Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ಬಣಜಿಗ ಸಮಾಜದವರು ನಿಗರ್ವಿಗಳಾಗಿದ್ದು, ಎಲ್ಲ ಸಮಾಜದವರೊಂದಿಗೆ ಒಳ್ಳೆಯ ಬಾಂಧವ್ಯ ಇಟ್ಟುಕೊಂಡಿದ್ದಾರೆ. ಅಮೆರಿಕದ ಡೆಟ್ರಾಯ್ ನಗರದಲ್ಲೂ ಬಣಜಿಗ ಸಮಾಜದ ಬಾಂಧವರು ಬಸವಾದಿ ಶರಣ ಸಂದೇಶಗಳನ್ನು ಪಸರಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿದರು.
ಸಮಾಜವನ್ನು ಒಗ್ಗಟ್ಟು ಮಾಡುವಂಥದ್ದು ತಪ್ಪಲ್ಲ. ಯಾಕಂದ್ರೆ ಇವತ್ತು ಬಣಜಿಗ ಸಮಾಜ ನಡೀತಾ ಇದೆ, ರೆಡ್ಡಿ ಸಮಾಜದವರು ಸಮಾವೇಶ ನಡೀತಾ ಇದೆ. ಅದೇ ರೀತಿ ಪಂಚಮಸಾಲಿ ಇರ್ಬೋದು, ಗಾಣಿಗರ ಸಮಾಜ ಇರ್ಬೋದು, ಯಾವ ಎಲ್ಲರೂ ಒಂದು ಸಂಘಟನೆ ಮಾಡುವಂಥ ಕೆಲಸ. ಕೊನೆಗೆ ನಮ್ದು ಈ ಸಂಘಟನೆಯ ಗುರಿ ಏನಿರಬೇಕು? ಇಡೀ ವೀರಶೈವ ಲಿಂಗಾಯತ ಸಮಾಜ ಒಂದು ಅನ್ನುವಂಥದ್ದು ನಮ್ಮ ಗುರಿ ಇರಬೇಕು. ಅವಾಗ ಇನ್ನೂ ಒಂದು ಶಕ್ತಿ ಬರ್ಲಿಕ್ಕೆ ಸಾಧ್ಯ. ಬಸವಣ್ಣವರು ಶರಣರ ವಚನದ ಸಂದೇಶ ಇನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ಲಿಕ್ಕೆ
ಪಟ್ಟಣದ ವಿಜಯ ಮಹಾಂತೇಶ ಮಂಗಲ ಭವನದಲ್ಲಿ ಭಾನುವಾರ ಕರ್ನಾಟಕ ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ, ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿ ಮಾತನಾಡಿದರು. ರಾಜ್ಯ ಸರ್ಕಾರ ಜಾತಿ ಗಣತಿಯ ಹೆಸರಿನಲ್ಲಿ ಸಮಾಜದಲ್ಲಿ ಗೊಂದಲ ಮೂಡಿಸುವ ಕೆಲಸವನ್ನ ಮಾಡುತ್ತಿದೆ. ಕೇವಲ 6%ರಷ್ಟು ಮಾತ್ರ ಸಮೀಕ್ಷೆ ಮಾಡಿದೆ. ವಾರದಲ್ಲಿ 100%ರಷ್ಟು ತಲುಪುವುದು ಅಸಾಧ್ಯದ ಸಂಗತಿ. ಜಾತಿ ಗಣತಿ ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ. ಆದರೆ ಒಳಪಂಗಡಗಳನ್ನು ಒಡೆಯುವ ಕುತಂತ್ರಕ್ಕೆ ಸರ್ಕಾರ ಮುಂದಾಗಿದೆ ಎಂದು ಟೀಕಿಸಿದರು.
ನಾವು ಹೋದ್ರೆ ಸಮಾಜ ಏನಾದ್ರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಲಿಂಗಾಯತ ಅಂತ ಒಂದ್ ಕಡೆ, ವೀರಶೈವ ಅಂತ ಒಂದು ಹೋದ್ರೆ ಯಾರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇಷ್ಟೆಲ್ಲ ಆದ್ಮೇಲೆ ನಮ್ಮ ಧರ್ಮ, ಈ ಧರ್ಮ ನಮ್ಮ ಹಿಂದೂಸ್ತಾನದಲ್ಲಿದ್ದೇವೆ, ನಾವು ಭಾರತ ದೇಶದಲ್ಲಿದ್ದೇವೆ, ಹಿಂದೂಸ್ತಾನದಲ್ಲಿದ್ದೇವೆ. ಇಲ್ಲಿ ಯಾವುದೇ ಧರ್ಮ, ಯಾವುದೇ ಜಾತಿ ಇರಲಿ, ಅದ್ರ ಮೂಲ ಯಾವುದಪ್ಪ ಅಂದ್ರೆ ಹಿಂದೂ. ನಾವೆಲ್ಲರೂ ಹಿಂದೂಗಳು ಫಸ್ಟ್. ಹೀಗಾಗಿ ಈ ಧರ್ಮದ ಕಾಲಂದಲ್ಲಿ, ಈ ಸಮೀಕ್ಷೆಯ ಧರ್ಮದ ಕಾಲಂದಲ್ಲಿ ಇಡೀ ರಾಷ್ಟ್ರದಲ್ಲಿ ಇವತ್ತು ರಿಕಗ್ನೈಸೇಷನ್, ಸಂವಿಧಾನಬದ್ಧ ರಿಕಗ್ನೈಸೇಷನ್ ಇರುವಂತಹ ಧರ್ಮ ಯಾವುದು? ಆರೇ ಆರು ಧರ್ಮ. ಹಿಂದೂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಜೈನ್ ಇರ್ಬೋದು, ಪಾರ್ಸಿ ಇರ್ಬೋದು, ಸಿಖ್, ಇವೇ ಆರು ಧರ್ಮ. ಇದು ಬಿಟ್ಟು ಮತ್ತೊಂದು ಧರ್ಮ ಅಂತ ಎಲ್ಲಿ ಘೋಷಣೆ ಆಗಿಲ್ಲ. ಇನ್ನು ಘೋಷಣೆ ವೀರಶೈವ ಲಿಂಗಾಯತ ಘೋಷಣೆ ಆಗ್ಬೇಕಾದ್ರೆ ಪ್ರಯತ್ನ ಆಗ್ಬೇಕಾದ್ರೆ ಅದು ಕಾನೂನಿನ ವ್ಯಾಪ್ತಿಯೊಳಗೆ ಅದಕ್ಕೆ ಐಡೆಂಟಿಫಿಕೇಶನ್ ಸಿಗ್ಬೇಕು. ಅದು ಇನ್ನೂ ಸಿಕ್ಕಿಲ್ಲ. ಸಿಗದೇ ಇದ್ದಾಗ ಈ ಧರ್ಮ ಕಾಲದಲ್ಲಿ ಏನ್ ಬರ್ಸ್ಬೇಕು? ಹಿಂದೂ ಅಂತ ಬರ್ಸ್ಬೇಕು. ಅದು ಬಿಟ್ಟು ಬೇರೆ ಇಲ್ಲ. ಹಿಂದೂ ಅಂತ ಬರ್ಸ್ಬೇಕು. ಇನ್ನು ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು. ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ. ಇನ್ನು ಉಪಜಾತಿಯೊಳಗೆ ಅದು ಬಣಜಿಗನೋ, ಪಂಚಮಸಾಲಿನೋ, ರೆಡ್ಡಿನೋ ಅದು ಬರ್ಸಿದ್ರೆ ಬಹುಶಃ ಒಂದು ರೀತಿಯಿಂದ ಒಳ್ಳೆ ರೀತಿಯಂತ ಒಂದು ಮೆಸೇಜ್ ಹೋಗ್ಲಿಕ್ಕೆ ಸಾಧ್ಯ. ದಯವಿಟ್ಟು ಆ ಕೆಲಸವನ್ನು ಮಾಡಿ ಅನ್ನುವಂಥದ್ದು ನನ್ನ ಒಂದು ಕರೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ.
ಶಾಸಕ ಸಿಎಸ್ ನಾಡಗೌಡ ಮಾತನಾಡಿ, ಬಣಜಿಗ ಸಮಾಜದವರು ದಾನ, ಧರ್ಮ, ದೈವಿ ಭಕ್ತಿ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದವರು, ಎಲ್ಲರನ್ನೂ ಒಪ್ಪಿಕೊಳ್ಳುವ ಸಮಾಜದವರು. ಯಡಿಯೂರಪ್ಪನವರು ಸಿಎಂ ಇದ್ದಾಗ ಮುದ್ದೇಬಿಹಾಳಕ್ಕೆ ಕುಡಿಯುವ ನೀರಿನ ಯೋಜನೆಗೆ 9.5 ಕೋಟಿ ರೂಪಾಯಿ ಪರಿಷ್ಕೃತ ಪ್ರಸ್ತಾವನೆಗೆ ಅನುಮೋದನೆ ಕೊಟ್ಟಿದ್ದರು. ಜಗದೀಶ್ ಶೆಟ್ಟರ್ ಅವರು ಸಿಎಂ ಇದ್ದ ಅವಧಿಯಲ್ಲಿ ಮುದ್ದೇಬಿಹಾಳ ತಾಲೂಕಿನ ನೀರಾವರಿ ಯೋಜನೆಗಳಿಗೆ ಹಣ ಕೊಟ್ಟಿದ್ದಾರೆ ಎಂದರು.
ನಾವು ಮಾಡುವಂಥ ತಪ್ಪಿಗೋಸ್ಕರ ಈ ಗೊಂದಲ ಇಷ್ಟೊಂದು ಆಗಿಬಿಟ್ಟಿದೆ. ನಾವು ಇವತ್ತು ಕೂಡ ಹೇಳಿಕೆ ಕೊಡ್ತೀವಿ, ವೀರಶೈವನ ಬೇರೆ ಲಿಂಗಾಯತನ ಬೇರೆ ಅಂತ ಇವತ್ತು ಕೂಡ ನಾವು ಹೇಳ್ತೀವಿ. ವೀರಶೈವನ ಬೇರೆ ಲಿಂಗಾಯತ ಬೇರೆ ಅಂತ ಹೇಳಿಕೆ ಕೊಡುವಂಥವ್ರು ಬಹಳಷ್ಟು ಜನ ಇದ್ದಾರೆ. ಕಾರಣ ಏನಪ್ಪ? ಕಾರಣ ಏನು ನನಗೆ ಅರ್ಥ ಆಗೋದಿಲ್ಲ. ಪಂಚಪೀಠದವ್ರನ್ನ ನಾನು ಹೇಳ್ತೇನೆ, ತಲೆ ಮೇಲೆ ಹೊತ್ತು ಬರ್ತೇವೆ. ಬಸವಣ್ಣನ ಹೃದಯದಲ್ಲಿ ಇಟ್ಕೊಂಡು ಈ ಧರ್ಮವನ್ನು ಸ್ವೀಕಾರ ಮಾಡಿ ಒಂದಾಗಿ ಹೋಗೋಣ ಅನ್ನುವಂಥದ್ದು ಭಾವನೆಯಿಂದ ನಾವು ನಡಿಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಎಲ್ಲಿವರೆಗೂ ಬರುವುದಿಲ್ಲ, ಅಲ್ಲಿವರೆಗೆ ಗೊಂದಲಗಳು ಇರ್ತವೆ. ಇವೆಲ್ಲ ಬಹಳ ಜಾಣರು. ಈ ಗೊಂದಲಗಳ ನಿವಾರಣೆ ಮಾಡಬೇಕಾದ್ರೆ ನಾಳೆ ದಿವಸ ಬರೆಸುವಾಗ ಜಗದೀಶ್ ಶೆಟ್ಟರ್ ಅವರು ಹೇಳಿದಾಗೆ ನಾವೆಲ್ಲರೂ ಲಿಂಗಾಯತ ಅನ್ನುವಂಥದ್ದು ಕಂಪಲ್ಸರಿಯಾಗಿ ನೀವು ಅಂಕಿತ ಮಾಡಿ ಅದರಲ್ಲಿ ಬಳಸಿ ನೋಡಿ, ನಿಮ್ಮ ಸಂಖ್ಯೆ ಬಲ ಎಷ್ಟಾಗುತ್ತೆ ನೋಡಿ. ಅವಾಗ ಎಷ್ಟಾಗುತ್ತೆ ನಿಮ್ಮ ಸಂಖ್ಯೆ ಬಲ ರಾಜ್ಯದಲ್ಲಿ? ನೀವು 50 ಲಕ್ಷ 40 ಲಕ್ಷ ಈ ಬಂದಿರ್ತೀವಿ ಇಲ್ಲಿಕಂದ್ರೆ. ಅದಕ್ಕೆ ಈ ಸಮಸ್ಯೆ ನಿವಾರಣೆ ಮಾಡಬೇಕಾದ್ರೆ ನಾವೆಲ್ಲರೂ ಒಂದನ್ನುವಂಥ ಭಾವನೆ ಕಾರಣದಾಗ ಮಾತ್ರ ಈ ರಾಜ್ಯದಲ್ಲಿ ಇವತ್ತೇನು ನಾವು ಎಷ್ಟು ಮುಖ್ಯಮಂತ್ರಿಗಳನ್ನು ನೋಡಿದ್ವಿ ಅಂತ ಹೇಳಿದೀವಿ, 7 ಮಂದಿ ಮುಖ್ಯಮಂತ್ರಿಗಳನ್ನು ನೋಡಿದ್ವಿ ಅಂತ ಹೇಳಿದೀವಲ್ಲ, ನನಗನ್ಸುತ್ತೆ ಇನ್ನೂ 7 ಮುಖ್ಯಮಂತ್ರಿಗಳನ್ನ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇನ್ನೂ 7 ಮುಖ್ಯಮಂತ್ರಿಗಳನ್ನು ಹೇಳಿದಂಗೆಲ್ಲ ಹಿಂಗೆಲ್ಲ ಕೆಲಸ ಮಾಡಿಕೊಟ್ರೆ ಹೆಂಗಿರಲ್ಲ, ನಾವ್ಯಾವಾಗ ಮುಂದಿಲ್ಲಿ ರಾಜಕೀಯವಾಗಿ ಬಲವರ್ಧನ ಆಗಬೇಕು ಅನ್ನುವಂಥ ಬೇಡಿಕೆ ಕೆಲವರು ಹೋಗಲ್ಲಿ ವ್ಯಕ್ತ ಮಾಡಿದ್ರು ಅವ್ರ ಮುಂದೆ. ಆ ನಂತರ ಮತ್ತೆ ಯಡಿಯೂರಪ್ಪ ಅವ್ರ ಹತ್ರ ನಾನು ಮತ್ತೊಮ್ಮೆ ಹೋಗಿದ್ದೆ. ಹಿಂಗೆ ಬಂದಿದ್ರಪ್ಪ, ನಾನು ಒಂದೇ ಮಾತು ಹೇಳಿದೆ, ಅಪ್ಪಾಜಿ ನಾಡಗೌಡ ನಮ್ಮವದನ ಅದನ್ನು ಕೆಲಸ ಮಾಡಿಕೊಡು ಅಂತ ಹೇಳಿ ಮುಂದಿನ ಕ್ಯಾಬಿನೆಟ್ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಅವಾಗ 9.5 ಕೋಟಿ ರೂಪಾಯಿದ ರಿವೈವಲ್ ಸ್ಕೀಮನ್ನು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಕೊಟ್ಟು ನಮ್ಮ ಕುಡಿಯುವ ನೀರಿಗೆ ಸಹಾಯ ಮಾಡಿದಂಥವ್ರು. ಅದೇ ರೀತಿಯಾಗಿ ಜಗದೀಶ್ ಶೆಟ್ಟರ್ ಬಗ್ಗೆಯೂ ಹೇಳ್ತೇನೆ. ಜಗದೀಶ್ ಶೆಟ್ಟರ್ ಇದ್ದಂಥ ಸಂದರ್ಭದಲ್ಲಿ ಈ ಚಿಮ್ಮಲಿಗೆ ಲಿಫ್ಟ್ ಇರಿಗೇಷನ್ಸ್ ಏನಿದೆ, ಚಿಮ್ಮಲಿಗೆ ಲಿಫ್ಟ್ ಇರಿಗೇಷನ್ನಿನ ಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೊಮ್ಮಾಯಿ ಅವರು ಮಂತ್ರಿಗಳು, ನೀರಾವರಿ ಮಂತ್ರಿಗಳಾಗಿದ್ದರು. ಆಗ ಚಿಮ್ಮಲಿಗೆ ಪ್ರಾರಂಭ ಮಾಡಬೇಕನ್ನುವಂತಹ ಕೂಗು ಇದ್ದಂತಹ ಸಂದರ್ಭದಲ್ಲಿ ಕೂಡ ಅವರು ಸಹಾಯ ಮಾಡಿದಂಥವ್ರು. ಅದನ್ನು ಯಾರೂ ಕೂಡ ನಾವು ಮರಿತಕ್ಕಂಥದ್ದಲ್ಲ. ಇದರಲ್ಲಿ ರಾಜಕಾರಣ ಮಾಡುವಂಥ ಪ್ರಶ್ನೆ ಇಲ್ಲ. ಅದು ಹೇಗಾಯಿತು ಏನಾಯಿತು ಅನ್ನುವಂಥ ಚರ್ಚೆ ಬೇಡ. ಅವರು ಯಾವಾಗಲೂ ಕೂಡ ಜನರ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂಥ ಒಂದು ಒಳ್ಳೆಯ ನಿಲುವನ್ನು ತಗೊಳ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಆಗಿದ್ದರು ಅನ್ನುವಂಥದ್ದನ್ನು ಇವತ್ತು ಹೇಳ್ತೀನಿ.
ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಮಾತನಾಡಿ, ಹಿಂದೂಗಳನ್ನು ವಿಘಟಿಸುವ ಕೆಲಸವನ್ನು ನಮ್ಮವರೇ ಕೆಲವರು ಮಾಡುತ್ತಿದ್ದಾರೆ. ವೀರಶೈವ ಲಿಂಗಾಯತ ಎಂದು ಬರೆಸಿದರೆ ರಾಜ್ಯದ 162 ಕ್ಷೇತ್ರಗಳಲ್ಲಿ ಬಹುಮತ ಪಡೆದುಕೊಳ್ಳುವ ಸಾಮರ್ಥ್ಯ ಇದೆ. ಆದರೆ ನಮ್ಮವರೇ ಅದಕ್ಕೆ ಅಡ್ಡಗಾಲು ಹಾಕುತ್ತಿದ್ದಾರೆ. ಜಗದೀಶ್ ಶೆಟ್ಟರ್ ಸಿಎಂ ಇದ್ದ ಅವಧಿಯಲ್ಲಿ ಉತ್ತರ ಕರ್ನಾಟಕ ಭಾಗದ ನೀರಾವರಿ ಯೋಜನೆಗಳಿಗೆ 17,230 ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದರು. ಮುದ್ದೇಬಿಹಾಳ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಚಿಮ್ಮಲಗಿ, ಮುಳವಾಡ ಏತ ನೀರಾವರಿ ಯೋಜನೆಗಳಿಗೆ 800 ಕೋಟಿ ರೂಪಾಯಿ ನೀಡಿ ಕೆಲಸ ಮಾಡಿಸಿದ್ದಾರೆ. ಅದರ ಫಲವಾಗಿ ರೈತರ ಜಮೀನುಗಳಿಗೆ ನೀರು ಹರಿದಿದೆ ಎಂದರು.
ತಕ್ಷಣ ಟೆಂಡರ್ ಕರೆದು ಬಹಳ ಜನ ಅಂತಿದ್ರು, ಇಲ್ಲ ಅದು ಬಿ ಸ್ಕೀಮ್ನಾಗ ಐತಿ, ಮಾಡಕ್ ಬರುದಿಲ್ಲ. ಬಹಳಷ್ಟು ಜನ ವಾದ ಮಾಡೋರು. ಜಗದೀಶ್ ಶೆಟ್ಟರ್ ಸಾಹೇಬರು ಕೇಳಿದ್ರು, ಅಲ್ರಿ ಬಿ ಸಿ ಅಂತ ಎಲ್ಲೈತಿ, ನಾನು ಅದನ್ನ ಟೆಂಡರ್ ಕರಿತೀನಿ, ಏನಾಗೋದು ಆಗ್ಲಿ ಅಂತ ಹೇಳಿ. ಅವಾಗ ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಸಚಿವರು ಇಮಿಡಿಯೇಟ್ ಆಗಿ ಟೆಂಡರ್ ಕರೆದು 1800 ಕೋಟಿ ರೂಪಾಯಿ ಚಿಮ್ಮಲಗಿ ಏತ ನೀರಾವರಿ ಯೋಜನೆ, ಮುಳವಾಡ ಏತ ನೀರಾವರಿ ಯೋಜನೆಗೆ ಈ ಜಿಲ್ಲೆನಲ್ಲಿ ಯಾರಾದರೂ ಹಣ ಕೊಟ್ಟು ಟೆಂಡರ್ ಕರೆದು ಕೆಲಸ ಮಾಡಿ ರೈತರ ಹೊಲಕ್ಕೆ ನೀರು ಕೊಟ್ಟಿದ್ರೆ ಅದು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಸುಮ್ಮನೆ ಭಾಷಣ ಮಾಡಲ್ಲ, ಬೇಕಿದ್ರೆ ವಿರೋಧಿಗಳು ದಾಖಲಾತಿ ಆಗಿದ್ರೆ ತೆಗಿಲಿಬೇಕಾದ್ರೆ ನಾನು ಕೊಡಕ್ಕೆ ತಯಾರಾಗಿದ್ದೀನಿ. ಆದರೆ ಸಮಾಜವನ್ನು ಸಂಘಟನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮತನವನ್ನು ಮರಿಬಾರದು, ನಮ್ಮದು ಅನ್ನೋದನ್ನು ಮರಿಬಾರದು. ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಸುಮಾರು ನೂರಾರು ಉಪಜಾತಿಗಳು ಹೋದ್ರಾಗ ಈಗಂತೂ ಈ ಸರ್ಕಾರ ಬಂದ್ಮೇಲೆ ಅದನ್ನ ಸಾವಿರಾರು ಮಾಡಿ ಇಟ್ಬಿಟ್ರು. ಎಷ್ಟು ಸಾಧ್ಯನೋ ಅಷ್ಟು ಒಣ ಹಾಕ್ಬೇಕು ಇವರಿಗೆ. ನೆನಪಿರ್ಲಿ, ವೀರಶೈವ ಲಿಂಗಾಯತ ಸಮಾಜ ಒಗ್ಗಟ್ಟಾಗಿ ಒಂದಾಗಿ ಹೋದ್ರೆ ನಾವು ಕರ್ನಾಟಕದಲ್ಲಿ 152 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸದಾ ಬಹುಮತವನ್ನು ಪಡೆಯುವಂತ ಬಹುಸಂಖ್ಯಾತರು ನಾವಾಗಿದ್ದೇವೆ.
ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಮಾತನಾಡಿ, ಸಮಾಜದವರ ಸ್ವಾಭಿಮಾನಕ್ಕೆ ಧಕ್ಕೆ ತಂದವರು ಯಾರೇ ಇದ್ದರೂ ಅವರನ್ನು ಖಂಡಿಸುತ್ತೇನೆ. ಸಮಾಜದಲ್ಲಿ ಉಳ್ಳವರು ಬಡವರಿಗೆ ನೆರವಾಗುವ ಕಾರ್ಯ ಮಾಡಿ ಎಂದರು.
ಆದ್ರೆ ಯಾಕಂದ್ರೆ ನಮಗೂ ಕೂಡ ಸ್ವಾಭಿಮಾನ ಐತಿ ಸ್ವಾಮಿ. ಸ್ವಾಭಿಮಾನ ನಮಗೆ ಇರ್ಲಾರ್ದಂಥ ಸಮಾಜ ನಮ್ಮದಲ್ಲ. ನಾವು ಕೂಡ ಸ್ವಾಭಿಮಾನಿಗಳೇ. ನಾವು ಒಕ್ಕಲ್ತನ ಮಾಡ್ತೀವಿ, ವ್ಯಾಪಾರ ಉದ್ಯೋಗ ಮಾಡ್ತೀವಿ, ನೌಕರಿ ಮಾಡ್ತೀವಿ. ರಾಜ್ಯದಲ್ಲಿ ಐದಾರು ಮುಖ್ಯಮಂತ್ರಿ ಕೊಟ್ಟೀವಿ, ಎಲ್ಲ ನಮ್ಗೆ ಐತಿ. ಇದು ನಮ್ಮ ಸಂಘರ್ಷ ಅಂತ ಹೇಳ್ತಾ ಇಲ್ಲ. ನಾವು ಯಾರಿಗೆ ನಾವು ವಿರೋಧ ಮಾಡ್ಬೇಕಂತ ಹೇಳ್ತಾ ಇಲ್ಲ, ಯಾರಿಗೆ ನಾನು ಟೀಕೆ ಮಾಡ್ಬೇಕಂತ ಹೇಳ್ತಿಲ್ಲ.
ಯಾರು ನಮ್ಮನ್ನು ಅತಿಯಾಗಿ ಹೀಯಾಳಿಸ್ತಾರ, ಅದು ನಾನು ಖಂಡನೆ ಮಾಡ್ತೀನಿ, ಮಾಡಲೇಬೇಕು, ನನ್ನ ಕರ್ತವ್ಯ ಅದು. ನಾನು ಸಮಾಜ ಬಂಧುವಾಗಿ, ಸಮಾಜದ ಒಂದು ಒಳಿತಿಗಾಗಿ, ಸಮಾಜದ ಒಂದು ಸ್ವಾಭಿಮಾನಕ್ಕಾಗಿ ಇವತ್ತು ಅದನ್ನು ನಾನು ಖಂಡಿಸ್ತಾ ಇದ್ದೀನಿ.
ಬಣಜಿಗ ಸಮಾಜದ ತಾಲೂಕು ಘಟಕದ ನೂತನ ಅಧ್ಯಕ್ಷ ಅಶೋಕ್ ಚಟ್ಟೇರ್ ಮಾತನಾಡಿ, ಸಮಾಜದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು.
ಎಲ್ಲ ಸಮಾಜ ಬಾಂಧವರೊಂದಿಗೆ ಉತ್ತಮ ಸಂಬಂಧವನ್ನು ಬಲಪಡಿಸುತ್ತಾ, ಹಿರಿಯರ ಮಾರ್ಗದರ್ಶನದಲ್ಲಿ ಈ ಮೊದಲಿನ ಎಲ್ಲ ಪದಾಧಿಕಾರಿಗಳೊಂದಿಗೆ ಅವರ ಸಲಹೆ ಸಹಕಾರದೊಂದಿಗೆ ನಾವೆಲ್ಲರೂ ಸೇರಿ ಸಮಾಜದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ಕಾರ್ಯನಿರ್ವಹಿಸೋಣ. ಬರುವ ದಿನಗಳಲ್ಲಿ ನಾವೆಲ್ಲರೂ ಸೇರಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಸಮಾಜದ ಏಳಿಗೆಗೆ ಮುದ್ದೇಬಿಹಾಳ ತಾಲೂಕಾ ಘಟಕ, ಯುವ ಘಟಕ ಮತ್ತು ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಕಾರ್ಯನಿರ್ವಹಿಸುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತೇನೆ. ನಮ್ಮ ಆಹ್ವಾನದ ಮೇರೆಗೆ ಇಂದಿನ ಸಭೆಗೆ ಆಗಮಿಸಿ ನಮಗೆಲ್ಲ ಉತ್ತಮ ಸಲಹೆ ಸಹಕಾರ ನೀಡಿದ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ಮತ್ತು ತಮ್ಮಲ್ಲಿ ತನು ಮನ ಧನ ಸಹಾಯ ಮಾಡಿದ ಸಹಕಾರದಿಂದ ಇಂದಿನ ಸಮಾರಂಭ ಯಶಸ್ವಿಗೊಳ್ಳಲಿಕ್ಕೆ ಎಲ್ಲರೂ ಸಹ ಕಾರಣೀಭೂತರಾಗಿದ್ದರಿಂದ ಇದೇ ಉದ್ದೇಶ ಎಲ್ಲರನ್ನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಹೊಸಮಠದ ಅಮರೇಶ್ವರ ದೇವರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಶಿಕ್ಷಕ ರುದ್ರೇಶ್ ಕಿತ್ತೂರ್, ಮಾಜಿ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ ಮಾತನಾಡಿದರು.
ಅಂದ್ರ ಒಂದು ಬಣಜಿಗರ ಸಮಾಜದ ಶೆಟ್ರು ಭಾಳ ಶಾಣ್ಯರು ಅಂತಾರೆ, ಒಂದು ಬ್ರಾಹ್ಮಣರು ಭಾಳ ಶಾಣ್ಯರು. ಯಾಕಂತಾರೆ ಗೊತ್ತಿಲ್ಲ ನನಗೆ. ಹಳ್ಳ್ಯಾಗ ಮತ್ತೆ ಹಿಂಗೆ ಅಂತಾರೆ, ಇವನು ಹೋಗೋಣ ಅವ್ನು ಶೆಟ್ ಇದ್ದಂಗೆ ಅದಾನಂತ. ಅಂದ್ರೆ ಆ ಶಾಣ್ಯ ಅನ್ನೋದಕ್ಕೆ ಅದು ಮಾತ್ರ. ಇಲ್ಲಿಕಂದ್ರೆ ಬ್ರಾಹ್ಮಣ ಇದ್ದಂಗಪ್ಪ ಅವ್ನು ಭಾರಿ ಸೂಕ್ಷ್ಮ, ಮಾತಾಡಿದ್ರೆ ಭಾಳ ತೂಕದ ಮಾತಾಡ್ತಾನೆ. ಅದಕ್ಕೆ ಹಳ್ಳ್ಯಾಗ ಕುಂತಾಗ ಹಿಂಗೆ ಹೇಳ್ತಿರ್ತಾರೆ, ಏನಂತ? ಎಳ್ಳು ಗಾಣಿಗ ಬಲ್ಲ, ಸುಳ್ಳು ಶಿಲ್ಪಿಗ ಬಲ್ಲ, ಎಲ್ಲ ಬಲ್ಲ ಬಣಜಿಗ. ಅದಕ್ಕೆ ಏನೂ ಗೊತ್ತಿಲ್ಲ ಬಣಜಿಗರಿಗೆ ಅಂತ ಅನ್ನೋಂಗಿಲ್ಲ. ಎಲ್ಲ ರಂಗದಾಗೂ ಶಾಣ್ಯರು ಅದಾರ, ಅದು ಇದನ್ನು ಹುಷಾರ. ಅದಕ್ಕೆ ನಾನು ಭಾಳ ಖುಷಿ ಅನ್ಸಾಕತ್ತದ. ಮೊನ್ನೆ ಕಣೇರಿ ಮಠದ ಸ್ವಾಮಿಗಳು ಒಂದು ಕಡೆ ಮಾತಾಡಕತ್ತಿದ್ರು.
ಸಾಹಿತಿ ಅಶೋಕ್ ಹಂಚಲಿ ಉಪನ್ಯಾಸ ನೀಡಿದರು. ಸಮಾಜದ ಗೌರವಾಧ್ಯಕ್ಷ ಎಂಎಸ್ ನಾವದಗಿ, ಪ್ರಧಾನ ಕಾರ್ಯದರ್ಶಿ ರಾಜು ಬೆಳ್ಳೊಳ್ಳಿ, ಮುಖಂಡರಾದ ಎಂಬಿ ನಾವದಗಿ, ಬಿಸಿ ಮೋಟಗಿ, ಸಂಗಮೇಶ್ ನಾವದಗಿ, ಯುವ ಘಟಕದ ಅಧ್ಯಕ್ಷ ಶಂಕರ್ ಕಡಿ, ಉಪಾಧ್ಯಕ್ಷ ಶಿವು ದಡ್ಡಿ, ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ ನಾಗಠಾಣ್ ಇದ್ದರು. ಆನಂದ್ ಕಂಟಿ, ಬಿವಿ ಕೋರಿ, ಸರೋಜಾ ಕೋರಿ ಕಾರ್ಯಕ್ರಮ ನಿರ್ವಹಿಸಿದರು. ಮುದ್ದೇಬಿಹಾಳ, ತಾಳಿಕೋಟಿ, ನಾಲತವಾಡ ಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು.
ಮಟ್ಟದ ಜೀವನವನ್ನು ಅವರು ಸಾಗಿಸ್ತಾರ. ಆ ವಿದ್ಯಾರ್ಥಿ ಯಾವುದೇ ಕಲಿಕೆಗೆ ಅಡ್ಡ ಬರುವುದಿಲ್ಲ ಅನ್ನೋದಕ್ಕ ವಿದ್ಯಾರ್ಥಿಗಳು 90%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಸಮಾಜಕ್ಕೆ ಕೀರ್ತಿ ತಂದಿದ್ದಾರೆ. ಅವರ ಭವಿಷ್ಯತ್ತು ಇನ್ನಷ್ಟು ಉಜ್ವಲವಾಗಲಿ ಅಂತ ಹೇಳಿ ನಾನು ಬಸವಾದಿ ಪ್ರಮುಖರಲ್ಲಿ ಪ್ರಾರ್ಥನೆ ಮಾಡಿ ಈ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ನಾನು ಸಮಾಜದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಕೊನೆಯದಾಗಿ ಶ್ರೀಗಳ ಆಶೀರ್ವಚನ ಇರೋದ್ರಿಂದ ಒಂದು 10 ನಿಮಿಷದೊಳಗ ಇವತ್ತಿನ ಸಮಾವೇಶವನ್ನು
ನಿವೃತ್ತ ನೌಕರರನ್ನ ಸನ್ಮಾನಿಸಲಾಯಿತು.
ಎಲ್ಲರೂ ಕೂಡ ತಮ್ಮ ತಮ್ಮ ಸೇವಾ ವಿಭಾಗಗಳಲ್ಲಿ ಉತ್ತಮ ಸೇವೆಯನ್ನ ಮಾಡಿದ್ದು, ಅತ್ಯಂತ ಪ್ರಾಮಾಣಿಕರಾಗಿ ಕೌಶಲದಿಂದ ಸೇವೆಯನ್ನ ಸಲ್ಲಿಸಿದ್ದೀರಿ. ತಮಗೆ ನಮ್ಮ ಬಣಜಿಗ ಸಮಾಜದ ಬಂಧುಗಳು ಎಂದು ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತದೆ ಎಂದು ಹೇಳುತ್ತಾ ಎಲ್ಲರಿಗೂ ಕೂಡ.
ಈಗ ಪತ್ರಿಕಾ ಮಾಧ್ಯಮ.
ವಕೀಲ ಶಿವು ದಡ್ಡಿ ಪ್ರತಿಭಾವಂತ ವಿದ್ಯಾರ್ಥಿನಿ ವಾಣಿಶ್ರೀ ಹಳ್ಳದ್ ಅವರಿಗೆ ₹5,000 ಆರ್ಥಿಕ ನೆರವು ಒದಗಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.